ಆ ಊರಲ್ಲಿ ರಾತ್ರಿ 9 ಗಂಟೆ ಆಯಿತು ಅಂತಂದರೆ ಅಲ್ಲಿ ಓಡಾಡುವಂಥ ನಾಯಿಗಳನ್ನು ಬಿಟ್ಟರೆ ಬೇರೆ ಯಾವ ಒಂದು ನರಪಿಳ್ಳೆ ಕೂಡ ಕಾಣಿಸ್ತಾ ಇರಲಿಲ್ಲ. ಅರೆ, ಅದೇನಪ್ಪ ವಿಶೇಷ ಅಂತ ನೀವು ಕೇಳ್ತಿರ್ಬೋದು. ಏನೋ ಗೊತ್ತಿಲ್ಲ ಗುರು, ನಾವು ಕೂಡ ಈಗ ಅದೇ ಕಥೆಯೊಳಗೇನೆ ಹೋಗ್ತಾ ಇರೋದು. ಬಾಗಿಲು ಮುಚ್ಚೋದಿರಲಿ, ರಾತ್ರಿ 9 ಗಂಟೆ ಮೇಲೆ ಆ ಊರಿನ ಬಗ್ಗೆ ಮಾತನಾಡಬೇಕಾದ್ರೇ ಪ್ರತಿಯೊಬ್ಬರ ಮೈ ನಡುಗುತ್ತೆ. ಅದರ ಬಗ್ಗೆ ಏನು ವಿಷಯ ಅಂತ ಕೇಳಿದರೆ ಪ್ರತಿಯೊಬ್ಬನೂ ಕೂಡ ತನ್ನ ದೃಷ್ಟಿಕೋನದಲ್ಲೇ ಪ್ರತಿಯೊಂದು ಉತ್ತರವನ್ನು ಕೊಡ್ತಾ ಹೋಗ್ತಾನೆ. ಹಾಗೆ ನಾನು ಒಮ್ಮೆ ಕೇಳಿದಾಗ ಹೇಳಿದರು, ಶಿವಪುರದ ಮಣ್ಣಲ್ಲಿ ಯಾವುದೋ ಶಾಪಗ್ರಸ್ತ ಆತ್ಮಗಳ ದ್ವೇಷ ಅಡಗಿದೆ ಅಂತ. ಅಲ್ಲಿ ಅರಳುವ ಪ್ರತಿಯೊಂದು ಹೂವು ಕೂಡ ದ್ವೇಷದ ಸುವಾಸನೆಯನ್ನು ಬೀರುತ್ತೆ. ಅಮಾವಾಸ್ಯೆಗೊಮ್ಮೆ ಹುಣ್ಣಿಗೊಮ್ಮೆ ದೂರದಿಂದಲೂ ಎಲ್ಲೋ ಅಟ್ಟಹಾಸದ ಕೂಗೊಂದು ಕೇಳುತ್ತೆ. ಮರುದಿನ ನೋಡಿದರೆ ಅವರ ಬ್ರಿಡ್ಜ್ ಹತ್ತಿರ ಇರುವಂಥ ಒಂದು ಕೆರೆಯಲ್ಲಿ ಹೆಣ ತೇಲ್ತಾ ಇರುತ್ತೆ ಅಂತ. ಅಷ್ಟಕ್ಕೂ ಇದರ ಹಿಂದೆ ಇರುವಂಥ ಕತೆ ಆದರೂ ಏನು? ಇದರ ಹಿಂದಿರುವ ಉದ್ದೇಶ ಏನು? ದೆವ್ವಭೂತ ಅನ್ನೋದು ನಿಜವಾಗಿ ಭೂಮಿ ಮೇಲೆ ಇದೆಯಾ ಅಥವಾ ಇಲ್ವಾ? ಅದು ಅವರವರ ಅಭಿಪ್ರಾಯಕ್ಕೆ ಬಿಟ್ಟದ್ದು, ಅವರವರ ಅನುಭವಕ್ಕೆ ಬಿಟ್ಟದ್ದು. ಯಾಕಂದರೆ ಅನುಭವ ಹೊಂದಿದವನು ದೆವ್ವ ಇದೆ ಅಂತ ನಂಬಿದರೆ, ಅನುಭವ ಹೊಂದದೇ ಇರುವವನು ಆ ದೆವ್ವಗಳ ಅನುಭವಕ್ಕಾಗಿ ಕಾಯ್ತಾ ಇರ್ತಾನೆ. ಇನ್ನು ಹೋಗೋಣವಾ ಅಗ್ನಿಕನ್ಯೆಯ.